Hi guys, ಇವತ್ತಿನ mini vlog ಇವಾಗ ಶುರು ಮಾಡ್ತಾಯಿದ್ದೀನಿ. ಏನಪ್ಪ ಇವಾಗ ಸಂಜೆ ಶುರು ಮಾಡಿದ್ದೀನಿ. ಏನಪ್ಪ ಅಂದರೆ ನಮ್ಮ ದಿವ ಬೆಳ್ಳಗೆ ಅಂತ ಅವ್ರ ಅಪ್ಪಂಗೆ ಹಿಂಸೆ ಕೊಟ್ಟಿಕ್ಕಿದ್ದ, ಅಪ್ಪ ಚಿಚ್ಚಿ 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 ಅಂತ. ಅದಕ್ಕೆ ಅವ್ರ ಅಪ್ಪ ಚಿಕನ್ ತಗೊಂಡು ಕೊಟ್ಟಿದ್ದಾರೆ. ಅವ್ನು ಕೇಳಿದ್ಕೆನೆಯ ಡ್ರೈ ಚಿಕನ್ ಮಾಡ್ಕೊಡೋಣ ಅಂದ್ಬಿಟ್ಟು ಸಾಂಬಾರು ಫಸ್ಟೇ ಮಾಡಿಬಿಟ್ಟಿದ್ದೆ ಮಧ್ಯಾಹ್ನನೇ, ಬೆಂಡೆಕಾಯಿ ಸಾರು ಮಾಡಿದ್ದೆ. ಅದರಿಂದ ಇವಾಗ ಡ್ರೈ ಚಿಕನ್ ಮಾಡ್ಕೊಡೋಣ, ಅದಕ್ಕೆ ನೆಂಚಕ್ಕಾಗುತ್ತಲ್ಲ ಅಂದ್ಬಿಟ್ಟು ಇವಾಗ ಮಾಡ್ತಾಯಿದ್ದೀನಿ. ಹೆಂಗೆ ಮಾಡ್ತೀನಿ ಅಂತ ನಿಮಗೆ ತೋರಿಸ್ತೀನಿ, ಬನ್ನಿ. ನೋಡಿ, ನಮ್ಮ ದಿವಿ ಇಲ್ಲಿ ಆಟ ಆಡ್ತಾ ಇದ್ದಾನೆ, ಇಲ್ಲಿ ನಮ್ಮ ಖುಷಿ ಆಟ ಆಡ್ತಾ ಇದ್ದಾನೆ. ಅವನಿಗೆ ಆಟ ಸಾಮಾನಲ್ಲಿ ಆಟ ಆಡಲ್ಲ, ಈ ಇದಕ್ಕೆ ಜಾಲರಿಲೆಲ್ಲ ಆಟ ಆಡ್ತಾನೆ. ಸೌಂಡ್ ನೋಡಿ, ಸೌಂಡ. ಹಂಗೇನೆ ಅಮೃತಧಾರೆ ಧಾರಾವಾಹಿ ನೋಡ್ತಾ ಇದ್ವಿ. ಹಾಗೆ ನೋಡ್ಕೊಂಡು ನೋಡ್ಕೊಂಡು ಇವಾಗ ಸ್ಟಾರ್ಟ್ ಮಾಡೋಣ ಅಂತ. ಪಾತ್ರೆ ಎಲ್ಲ ಬೆಳಗಾಗಿದೆ, ಎಲ್ಲ ಕ್ಲೀನ್ ಮಾಡಿದ್ದೀನಿ, ಏನು ಕೆಲಸ ಇಲ್ಲ. ತಿನ್ನೋ ಅಡುಗೆ ಮಾಡೋದು ಒಂದೇ, ಅದು ಡ್ರೈ ಚಿಕನ್ ಮಾಡ್ಕೊಡ್ಬೇಕಷ್ಟೇ. ಮುರ್ದಾಗ್ತಾ ವಾ ಬಿದ್ದಿದ್ರೆ ಇವಾಗ ಇದ್ರ ಮೇಲೆ ಹತ್ಬಿಟ್ಟು ಆ ಕಡೆಗೆ ಹೋಗೋಣ ಫ್ರೆಂಡ್ಸ್. ಎಂಥ ಬುದ್ಧಿ ಒಂದು ನೋಡಿ. ಸಂಜೆನೆ ತಂದಿದ್ರು ಫ್ರೆಂಡ್ಸ್ ಚಿಕನ, ಅದು ಕಬಾಬ್ ಮಾಡಿಕೊಟ್ಟೆ ಸ್ವಲ್ಪ ಸ್ವಲ್ಪ ಡ್ರೈ ಫ್ರೈ ಮಾಡೋಣ ಅಂದ್ಬಿಟ್ಟು ಮಾಡಿದ್ದೀನಿ. ನೋಡಿ, ಏನಾರ ಮಾಡ್ಬೇಕಾದ್ರೆ ಏನಾರ ಸೌಂಡು. ಮೆಣಸಿನ ಪೌಡರ್ ಖಾಲಿ ಆಗ್ಬಿಟ್ಟಿತ್ತು ಫ್ರೆಂಡ್ಸ್, ಪೆಪ್ಪರ್ ಪೌಡರ್. ಅದಕ್ಕೆ ನಾನು ಸ್ವಲ್ಪ ಮಾಡ್ಕೊಳ್ಳೋಣ ಅಂತ. ಸ್ವಲ್ಪ ಸ್ವಲ್ಪ ಇದೆ, ರುಬ್ಬುತ್ತಾ ರುಬ್ಬಲ್ವ, ಜಾಸ್ತಿ ಇದ್ದರೆ ಸಣ್ಣ ಆಗುತ್ತೆ, ಇಲ್ಲಾಂದರೆ ದಪ್ಪ ದಪ್ಪನೇ ಆಗ್ಬಿಡುತ್ತೆ. ಇವಾಗ ರುಬ್ಬಿಟ್ಟು ನೋಡಬೇಕು ಸಣ್ಣ ಆಗುತ್ತೆ ಅಂತ. ಪರವಾಗಿಲ್ಲ ಫ್ರೆಂಡ್ಸ್, ಸ್ವಲ್ಪ ಸ್ವಲ್ಪ ಸಣ್ಣ ದಪ್ಪ ಹಂಗೆ ಇದೆ, ಆಲ್ಮೋಸ್ಟ್ ಪರವಾಗಿಲ್ಲ, ಸಣ್ಣ ಆಗಿದೆ. ನಾನು ಸ್ವಲ್ಪ ಇದೆಯಲ್ಲ ನುಣ್ಣಗೆ ರುಬ್ಬಲ್ಲ ಅಂದ್ಕೊಂಡಿದ್ದೆ, ರುಬ್ಬಿದೆ. ಡ್ರೈ ಚಿಕನ್ ಮಾಡೋಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಕೊತ್ತಂಬರಿ ಸೊಪ್ಪು ಮತ್ತು ಟೊಮೊಟೊ, ಪುದೀನ, ಈರುಳ್ಳಿ, ಧನಿಯಾ ಪುಡಿ, ಚಕ್ಕೆ ಲವಂಗ ಪುಡಿ, ಮೆಣಸಿನ ಪುಡಿ, ಆಮೇಲೆ ಶುಂಠಿ ಪೇಸ್ಟು, ಚಿಕನ್ ಪೌಡರ್ ಮತ್ತು ಚಿಕನ್ ಇಷ್ಟನ್ನು ರೆಡಿ ಮಾಡ್ಕೊಂಡಿದ್ದೀನಿ. ನಮ್ಮ ಮಕ್ಕಳು ಮಾತ್ರ ಇಲ್ಲಿ ಇಲ್ಲೊಬ್ಬ ಕೂತಿದ್ದಾನೆ, ಅಲ್ಲೊಬ್ಬ ಆಟ ಆಡ್ತಾ ಇದ್ದಾನೆ, ಬಡ್ಕೊಂಡು ಬಡ್ಕೊಂಡು ಸೌಂಡ್ ಮಾಡ್ಕೊಂಡು. ಅಮ್ಮ ವೀಡಿಯೋ ಮಾಡ್ತಾವಳೆ ಅಂತ ಏನು ಜ್ಞಾನ ಮಾನ ಇಲ್ಲ ಅವನಿಗೆ. ನೋಡಿ, ಹೇಳ್ತಾ ಇದ್ದೀನಿ ಎಷ್ಟು ಸ್ಪೀಡಾಗಿ ಬರ್ತಾನೆ ಅಂತ. ನಡೀತಾನೆ ಫ್ರೆಂಡ್ಸ್, ಒಂದೊಂದು ಹೆಜ್ಜೆ ಇಕ್ತಾನೆ, ಗೋಡೆ ಹಿಡ್ಕೊಂಡು ಸ್ಪೀಡಾಗಿ ನಡೀತಾನೆ. ಮಾಮೂಲಿ ಟೈಮಲ್ಲಿ ಗೋಡೆ ಬಿಟ್ಟು ಹಿಂಗೆ ನಡಿಯೋಕೆ ಹೋಗ್ತಾನೆ. ನೋಡಿ, ಅವ್ರ ಅಣ್ಣಂಗೆ ಹೊಡಿತಾರದ, ಅಲ್ಲೋಗಿ ಕೂತಿದ್ಯಾ ಅಂತ. ಚಿಲ್ಲಿ ಪೌಡರ್ ತೊಗೊಳೋದೇ ಮರ್ಕೊಬಿಟ್ಟಿದ್ದೆ ಫ್ರೆಂಡ್ಸ್. ಪೆಪ್ಪರ್ ಪೌಡ್ರೇ ತುಂಬ ಖಾರ ಇರುತ್ತೆ, ಆದ್ರೂ ಒಂದು ಸ್ವಲ್ಪ ಚಿಲ್ಲಿ ಪೌಡರ್ ಹಾಕ್ತಾಯಿದ್ದೀನಿ ಜೊತೆಗೆ, ಚೆನ್ನಾಗಿರುತ್ತೆ ಖಾರ ಇದಾಗಿದ್ರೆ ಅಂದ್ಬಿಟ್ಟು. ಒಗ್ಗರಣೆಗೆ ಹಾಕಿದ್ದೀನಿ ಆಲ್ರೆಡಿ, ಅದನ್ನೆಲ್ಲ ವಿಡಿಯೋ ಮಾಡ್ಕೊಳಕ್ಕಾಗಲ್ಲ ಫ್ರೆಂಡ್ಸ್. ನನ್ನ ಮಗುಗೆ ಗೊಂಬೆ ಆಟ ಹಾಕೊಡ್ಬೇಕು, ಫೋನ್ ಹಾಕೊಡ್ಬೇಕು ಅಲ್ಲ ಮಗನೇ? ಹಾಂ, ಬಟ್ಟೆ ಎಲ್ಲ ನೋಡು ಹೆಂಗೆ ಗಲೀಜು ಮಾಡ್ಕೊಂಡಿದ್ಯಾ. ಡ್ರೈ ಚಿಕನ್ ರೆಡಿ ಆಗಿದೆ ಫ್ರೆಂಡ್ಸ್. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ mini vlog ಇಷ್ಟ ಆಗಿತ್ತು. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಕಮೆಂಟ್ಸ್ಕೊಳಕ್ಕೆ. ಬಾಯ್ ಬಾಯ್.